ಪಪ್ಪ, ಪಪ್ಪ.
ಏನಪ್ಪ?
ಪಪ್ಪ, ಹೋದ ವರ್ಷ ಜನವರಿಗೆ ಇದು ತಿಂತ್ನಿ ಜಾತ್ರೆಗೆ ಹೋಗಿದ್ವಲ್ಲ, ಅದ್ರ ಬಗ್ಗೆ ಒಂದ್ ಸ್ವಲ್ಪ ಹೇಳ ಪಪ್ಪ. ಅದು ಯಾವಾಗ?
ನೋಡ್ಪ, ವಾಟ್ಸಪ್ನಾಗ ಕಳ್ಸ್ಯಾರ, ನೋಡಿ ಹೇಳ್ತೀನಿ ತಡಿ ನಿನಗೆ. ತಿಂತಿನಿ ಜಾತ್ರೆ ನೋಡೋ ಮೂಲಕ ಇದು ದಿನಾಂಕ 28-1-2026 ಬುಧವಾರ ದಿವಸ ದಶಮಿ ಆಚರಣೆ. ಸುರಪುರದಿಂದ ಅಡ್ಡ ಪಲ್ಲಕ್ಕಿ ಉತ್ಸವ ಬರ್ತತಿ. ಪಲ್ಲಕ್ಕಿ ಉತ್ಸವ ತಿಂತನಿಗೆ ಬರ್ತತಿ. ದಿನಾಂಕ 29-1-2026 ಗುರುವಾರ ಏಕಾದಶಿ ಆಚರಣೆ, ಸಾಯಂಕಾಲ ಮಹಾಪ್ರಸಾದ ಇರ್ತತಿ. ಅದರ ನಂತರ 30-1-2026 ಶುಕ್ರವಾರ ದಿನ ದ್ವಾದಶಿ ಪಲ್ಲಕ್ಕಿ ಪ್ರಥಮ ಸೇವಾ. 31-1-2026 ಶನಿವಾರ ತ್ರಯೋದಶಿ ಧಾರ್ಮಿಕ ಕಾರ್ಯಕ್ರಮಗಳು, ಜವಳ, ಸಾಮೂಹಿಕ ಉಪನಯನಗಳು ಹಾಗೂ ಸಾಯಂಕಾಲ ಸಂಗೀತ ಕಾರ್ಯಕ್ರಮಗಳು ಇರುತ್ತವೆ. ದಿನಾಂಕ 1-2-2026 ರವಿವಾರದಂದು ಚತುರ್ದಶಿ ಸಾಯಂಕಾಲ 5 ಗಂಟೆಗೆ ರಥೋತ್ಸವ ಮತ್ತು ಪಲ್ಲಕ್ಕಿ ಸೇವಾ ಇರುತ್ತದೆ. 2-2-2026 ಸೋಮವಾರ ಭಾರತ ಹುಣ್ಣಿಮೆ, ಧೂಳುಗಾಯಿ, ಸಾಯಂಕಾಲ ಗುಹಾ ಪ್ರವೇಶ ಇರ್ತೈತೆ ನೋಡಪ್ಪ. ಹಾ, ಮತ್ತೇನ್ರ ಮಾಹಿತಿ ಬೇಕನ್ಪ ಇದ್ರ ಬಗ್ಗೆ ನಿನಗೆ, ತಿಂತಿನಿ ಮೌನೇಶ್ವರ ಜಾತ್ರೆ ಮಹೋತ್ಸವದ ಬಗ್ಗೆ?
ಒಂದ್ ಸ್ವಲ್ಪ ಹೇಳ್ಬೇಕು ಪಪ್ಪ. ಇಲ್ಲಿ ಬರೇ ವಿಶ್ವಕರ್ಮ ಜನಾಂಗದವ್ರು ಅಷ್ಟ ಬರ್ತಾರೇನು ಪಪ್ಪ?
ಇಲ್ಲಪ್ಪ, ಹಂಗಂತೇನಿಲ್ಲ. ಇದು ಸರ್ವಧರ್ಮ ಸಮನ್ವಯ ಅಂತಕ್ಕಂಥದ್ದನ್ನು ಒಂದು ಸಾರುವಂಥ ಒಂದು ಭಾವೈಕ್ಯತೆಯ ಒಂದು ಕೇಂದ್ರ ಆಗೈತಿ. ಇಲ್ಲಿ ನಾನು ನೀನು ಅವರಿವರೆನ್ನದೇ ಎಲ್ಲ ಧರ್ಮದವರು, ಎಲ್ಲ ಜಾತಿಯ ಜನಾಂಗದವರು ಇಲ್ಲಿ ಬಂದು ಸಾಕಷ್ಟು ಒಳ್ಳೆಯ ರೀತಿಯಿಂದ ಕೂಡಿ ಈ ಜಾತ್ರೆಯ ಮಹೋತ್ಸವವನ್ನು ಬಹಳಷ್ಟು ವಿಜೃಂಭಣೆಯಿಂದ ಆಚರಣೆ ಮಾಡಲಿಕ್ಕೆ ಅವಕಾಶಗಳನ್ನು ಮಾಡಿಕೊಡ್ತಾರ. ಅಂಥ ಒಂದು ಭಾವ ಇದಕ್ಕೆ ದಕ್ಷಿಣ ಕಾಶಿ ಎಂದೇ ಹೆಸರುವಾಸಿಯಾದಂಥ ಸ್ಥಳ ಯಾವುದಪ್ಪ ಅಂತಂದ್ರೆ ತಿಂಥಣಿಯ ಮೌನೇಶ್ವರರ ಜಾತ್ರಾ ಮಹೋತ್ಸವ. ನೋಡಪ್ಪ, ಈ ಜಾತ್ರಾ ಮಹೋತ್ಸವಕ್ಕೆ ಹೋಗುವುದ ಒಂದು ನಮ್ಮ ದೊಡ್ಡ ಭಾಗ್ಯ. ಈ ಜಾತ್ರಾ ಮಹೋತ್ಸವವನ್ನು ಸರಿ ಸುಮಾರು 5ರಿಂದ 6 ದಿವಸ ನಾವು ಆಚರಣೆ ಮಾಡ್ತೇವೆ. ಈ ಜಾತ್ರೆಗೆ ಹೋಗ್ಬೇಕಾತಂದ್ರೆ ನಮ್ಮ ಸರ್ವ ಜನಾಂಗದವರು ಕೂಡ ಏನು ಮಾಡ್ತಾರೆ ಅಂತಂದ್ರೆ, ನಮ್ಮ ವಿಶ್ವಕರ್ಮ ಪಂಚಾಳ ಏನು ವಿದ್ಮರು ಎಲ್ಲರೂ ಈ ಜಾತ್ರಾ ಮಹೋತ್ಸವಕ್ಕೆ ವರ್ಷವಿಡೀ ದುಡಿದು ಈ ಜಾತ್ರಾ ಮಹೋತ್ಸವಕ್ಕೆ ಬರ್ತಾರ. ಇಲ್ಲಿ ಬಂದ ಕಿಶಿಂದ ತಮ್ಮಲ್ಲಿರ್ತಕ್ಕಂಥ ಒಂದು ಅನ್ನದಾನ ಆಗಿರಲಿ, ಏನೇ ಆಗಿರಲಿ, ಅದನ್ನ ಇಲ್ಲಿ ಅನ್ನ ಪ್ರಸಾದದ ಮುಖಾಂತರ ಅನ್ನ ದಾಸೋಹದ ಮುಖಾಂತರ ಹಂಚಿಕೊಂಡು ಎಲ್ಲರೂ ಕೂಡ್ಕೊಂಡು ಊಟ ಮಾಡ್ತಾರ. ಮುಂದೆ ಎಲ್ಲ ಜನಾಂಗದವ್ರನ್ನು ಕರೆದ ಕಿಶಿಂದ ಅವ್ರಿಗೆ ಪ್ರಸಾದವನ್ನು ವಿತರಣೆ ಮಾಡ್ತಾರ, ಹಂಚ್ತಾರ. ಹಂಚಿ ತಾವು ಊಟ ಮಾಡ್ತಾರ. ಇದಕ್ಕೆ ಮಹಾಪ್ರಸಾದ ಅಂತ ಹೇಳಿ ಕರಿ ಕೊಡ್ತಾರ. ಇದನ್ನು ಸರಿ ಸುಮಾರು 5ರಿಂದ 6 ದಿವಸ ಆಚರಣೆ ಮಾಡ್ತಕ್ಕಂಥ ಒಂದು ಜಾತ್ರಾ ಮಹೋತ್ಸವ ಇದು. ಇದಕ್ಕೆ ದಕ್ಷಿಣ ಕಾಶಿ ಎಂದೇ ಕುಖ್ಯಾತಿಯನ್ನು ಪಡೆದೈತಿ ಇದು. ಯಾವುದು? ತಿಂತಣಿ ಕ್ಷೇತ್ರ, ಸುರಪುರ ತಾಲೂಕು, ಯಾದಗಿರಿ ಜಿಲ್ಲೆಯ ಒಂದು ಕ್ಷೇತ್ರ ಏನೈತಲ್ಲ, ಇಂತಹ ಒಂದು ಜಾತ್ರಾ ಮಹೋತ್ಸವ ನಾವು ಎಲ್ಲರೂ ಹೋಗೋದ ಒಂದು ಒಂದು ಮಹಾ ದೊಡ್ಡ ಭಾಗ್ಯ ನಮ್ದಿದು. ಈ ಒಂದು ಕಾರ್ಯಕ್ರಮಕ್ಕೆ ನಾವು ನೀವೆಲ್ಲರೂ ಕೂಡ್ಕೊಂಡು ಗಾಡಿ ತಗೊಂಡು ಹೋಗಿ ಬರೋಣಪ್ಪ.
ಹ್ಞೂ ಪಪ್ಪ.
ಜಾತ್ರೆ ಹೋಗೋಣ?
ಹ್ಞೂ
ಹೌದ್. ಓಂ 1,80,000 ಪಾಂಚೋ ಪೀರ್ ಪೈಗಂಬರ ಮೌನ್ ದೀನ್ ಜಿತಾ ಪೀರ್ ಪೈಗಂಬರ ಮೌನ್ ದೀನ್ ಕಾಶೀಪತಿ ಗಂಗಾಧರ ಹರ ಹರ ಮಹಾದೇವ್. ಜೈ ಮೌನೇಶ್ವರ.
ಜೈ ಮೌನೇಶ್ವರ.
ನೋಡಪ್ಪ, ಈ ಜಾತ್ರಾ ಮಹೋತ್ಸವಕ್ಕೆ ಹೋಗುವುದ ಒಂದು ನಮ್ಮ ದೊಡ್ಡ ಭಾಗ್ಯ. ಈ ಜಾತ್ರಾ ಮಹೋತ್ಸವವನ್ನು ಸರಿ ಸುಮಾರು 5ರಿಂದ 6 ದಿವಸ ನಾವು ಆಚರಣೆ ಮಾಡ್ತೇವೆ. ಈ ಜಾತ್ರೆಗೆ ಹೋಗ್ಬೇಕಾತಂದ್ರೆ ನಮ್ಮ ಸರ್ವ ಜನಾಂಗದವರು ಕೂಡ ಏನು ಮಾಡ್ತಾರೆ ಅಂತಂದ್ರೆ, ನಮ್ಮ ವಿಶ್ವಕರ್ಮ ಪಂಚಾಳ ಏನು ವಿದ್ಯಾರ, ಅರೆ ಸ್ಟಾಪ್ ಸ್ಟಾಪ್, ನಮ್ಮ ವಿಶ್ವಕರ್ಮರು ಎಲ್ಲರೂ ಈ ಜಾತ್ರಾ ಮಹೋತ್ಸವಕ್ಕೆ ವರ್ಷವಿಡೀ ದುಡಿದು ಈ ಜಾತ್ರಾ ಮಹೋತ್ಸವಕ್ಕೆ ಬರ್ತಾರ. ಇಲ್ಲಿ ಬಂದ ಕಿಶಿಂದ ತಮ್ಮಲ್ಲಿರ್ತಕ್ಕಂಥ ಒಂದು ಅನ್ನದಾನ ಆಗಿರಲಿ, ಏನೇ ಆಗಿರಲಿ, ಅದನ್ನ ಇಲ್ಲಿ ಅನ್ನ ಪ್ರಸಾದದ ಮುಖಾಂತರ ಅನ್ನ ದಾಸೋಹದ ಮುಖಾಂತರ ಹಂಚಿಕೊಂಡು ಎಲ್ಲರೂ ಕೂಡ್ಕೊಂಡು ಊಟ ಮಾಡ್ತಾರ. ಮುಂದೆ ಎಲ್ಲ ಜನಾಂಗದವ್ರನ್ನು ಕರೆದ ಕಿಶಿಂದ ಅವ್ರಿಗೆ ಪ್ರಸಾದವನ್ನು ವಿತರಣೆ ಮಾಡ್ತಾರ, ಹಂಚ್ತಾರ. ಹಂಚಿ ತಾವು ಊಟ ಮಾಡ್ತಾರ. ಇದಕ್ಕೆ ಮಹಾಪ್ರಸಾದ ಅಂತ ಹೇಳಿ ಕರಿ ಕೊಡ್ತಾರ. ಇದನ್ನು ಸರಿ ಸುಮಾರು 5ರಿಂದ 6 ದಿವಸ ಆಚರಣೆ ಮಾಡ್ತಕ್ಕಂಥ ಒಂದು ಜಾತ್ರಾ ಮಹೋತ್ಸವ ಇದು. ಇದಕ್ಕೆ ದಕ್ಷಿಣ ಕಾಶಿ ಎಂದೇ ಕುಖ್ಯಾತಿಯನ್ನು ಪಡೆದೈತೆ ಇದು. ಯಾವುದು? ತಿಂತಣಿ ಕ್ಷೇತ್ರ, ಸುರಪುರ ತಾಲೂಕು, ಯಾದಗಿರಿ ಜಿಲ್ಲೆಯ ಒಂದು ಕ್ಷೇತ್ರ ಏನೈತಲ್ಲ, ಇಂತಹ ಒಂದು ಜಾತ್ರಾ ಮಹೋತ್ಸವ ನಾವು ಎಲ್ಲರೂ ಹೋಗೋದ ಒಂದು ಒಂದು ಮಹಾ ದೊಡ್ಡ ಭಾಗ್ಯ ನಮ್ದಿದು. ಈ ಒಂದು ಕಾರ್ಯಕ್ರಮಕ್ಕೆ ನಾವು ನೀವೆಲ್ಲರೂ ಕೂಡ್ಕೊಂಡು ಗಾಡಿ ತಗೊಂಡು ಹೋಗಿ ಬರೋಣಪ್ಪ.
ಹ್ಞೂ ಪಪ್ಪ.
ಜಾತ್ರೆ ಹೋಗೋಣ.
ಹ್ಞೂ ಪಪ್ಪ.
ಹೌದು. ಓಂ 1,80,000 ಪಾಂಚೋ ಪೀರ್ ಪೈಗಂಬರ ಮೌನ್ ದೀನ್ ಜಿತಾ ಪೀರ್ ಪೈಗಂಬರ ಮೌನ್ ದೀನ್ ಕಾಶೀಪತಿ ಗಂಗಾಧರ ಹರ ಹರ ಮಹಾದೇವ್. ಜೈ ಮೌನೇಶ್ವರ.
ಜೈ ಮೌನೇಶ್ವರ.